ನಮ್ಮ ಇಂಡಿ ತಾಲೂಕ ತಾಂಬಾ ಗ್ರಾಮದಾಗ ಬಹಳ ಒಳ್ಳೆಯ ಜನ ಅದಾರ.
ಹೌದ.
ತಾಂಬಾ ಅನ್ನೋ ಅಂತ ಗ್ರಾಮ ಹೆಂಗಪ್ಪ ಅಂದ್ರೆ ಇಂಡಿ ತಾಲೂಕದಾಗ ಪ್ರಸಿದ್ಧ ಗ್ರಾಮದ.
ಹೌದ್ ಹೌದ್.
ತಾಂಬಾ ಗ್ರಾಮಕ್ಕೆ ಬಾ ತಮ್ಮ, ಸಭಾನು ಬಹಳ ಚಂದ ಕೊಡ್ತದ, ಜ್ಞಾನಿ ಮನುಷ್ಯರ ಅದಾರ ಅಂತ ಅಂದಾಗ ಯಾವ ನಮ್ಮ ತಮ್ಮವ್ರು ಇಲ್ಲಿ ಬಂದಾರ ingaleshwar ಗ್ರಾಮದಿಂದ.
ಹೌದಲ್ಲ. ಬಂದಾರ್ಲೆ.
ಇರ್ಲಿ, ಹೆಂಗ್ ಬರ್ತಾಳೆ ಹೆಂಗ್ ಇಲ್ಲ ತಮ್ಮ, ಒಂದು ಸ್ವಲ್ಪ ಒಂದು ಪಾಯಿಂಟ್ ಬಂದಲ್ಲಿ ಕ್ಲಿಕ್ ಮಾಡುತ್ತ ಬಾಣಿ.
ಏನ ಟೀಚ್ ಮಾಡುದ?
ಹೆಂಗ ನಡೀಲಿ ಮಾಸ್ತರ್.
ನಡೀಲಿ ತಮ್ಮ.
ಏ ಹರ ಮುನಿದರೆ ಗುರು ಖಾ
ಕಾಯವ
ಹರ ಮುನಿದರೆ ಗುರು ಕಾಯವ ಸರ್ವ ಸಂಜೀವ ನೀನೇ ಜಗದಾತ ನೀನೇ.
ಗುರು ಕಾಯವ ಸಂಜೀವ ಜಗದಾತ ನೀನೆ ಜಗದಾತ.
ಏ ಜಾತಿ ಜೀವಕ ಜೀವ ಅಂಗ ಕುಲದ ಹೊರತ.
ಲಿಂಗ ಅಂಗದ ಹೊರತಾಗಿ ಆಗ ಆಗಿ ಆಗ
ಏ ಏ ಜಾತಿ ಜೀವಕ ಅಂಗ ಜೀವ ಕುಲದ ಹೊರತ.
ಲಿಂಗ ಅಂಗದ ಹೊರತಾಗಿ ಆಗ ಆಗಿ ಆಗ
ಯೋಧ್ಯತ ನೋಡಿದರ ಏನೇನಿಲ್ಲ ನೋಡ ಸ್ವ ಏನಾಟ ಹುಡಿದು ಗುರುರಾಯ.
ಏನು ಎಲ್ಲ ನೋಡಸಾಯ ಗುರುರಾಯ ಆಗ ಆಗಿ ಆಗ
ಗೋಪಾಲ ಧುರದುಂಡಿ ಶಿಷ್ಯ ಶಿರೋ ಮನಸೆ
ಸುರೇಶ
ಅವರ ಶರಣರ ಶರಣಕ ಬೆರಿತ.
ಶರಣಗ ಬೆರೆತಾಗಿ ಆಗ ಆಗಿ ಆಗ
ಏ ಅವರ ಶರಣರ ಶರಣಕ ಬೆರಿತ.
ಶರಣಗ ಬೆರೆತಾಗಿ ಆಗ ಗಾಗಿ ಆಗ
ಏ ಬಾಲ ಯಂಕ ರಾಮ ಪೋಲ ರಾಮ. ಏ ಬಾಲ ಯಂಕ ರಾಮ ಪೋಲ ರಾಮ.
ತುಕಾರಾಮ
ಆ ಒಳದಾದ ಕೊರಡ.
ಗುರುನಾಥ ಕೊರಳ ನಾ ಜಮಜ ಹೇಳತೀನಿ ಗಮಜಿಲ ಮಾತಾಡಬ್ಯಾಡ ಆಗಿಯಾಗ ಆಗಿಯಾಗ ಆಗಿಯ ಆ.
ನಡಿಲಪ್ಪ.
ಆ ನೀ ಹವಾದ ನಿನ್ನ ನಾಮವೇ ಹವದ, ನಿನ್ನ ನಂಬಿದ ಭಕ್ತರಿಗ ಪ್ರೇಮವೇ ಹವದ.
ನೀ ಹವಾದು ನಿನ್ನ ನಾಮವ ಆ ನೀ ಹವಾದು ನಿನ್ನ ನಾಮವ ಹವದ ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವ ಹವದು ನೀ ಹವಾದು ನಿನ್ನ ನಾಮವ ಹವದ. ಆ
ಆ ಸಂಬ ಹವದ ಸಂಬೆಣ ನಾಮವೇ ಹವದ, ಆ ನೀ ಹವಾದ ನಿನ್ನ ನಾಮವೇ ಹವದ, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದ.
ನೀ ಹವಾದು ನಿನ್ನ ನಾಮವ ಆ ನೀ ಹವಾದು ನಿನ್ನ ನಾಮವ ಹವದ ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವ ಹವದು ನೀ ಹವಾದು ನಿನ್ನ ನಾಮವ ಹವದ. ಆ
ಆ ಸಗುಣ ನಿರಗುಣ ಹವದ ತೊಂದ ಆರೋಪ ಈರೋಪ ಹವ. ಆ ಸಗುಣ ನಿರಗುಣ ಹವದ ತೊಂದ ಆರೋಪ ಈರೋಪ ಹವದ.
ಹೌದಪ್ಪ.
ಅಲ್ಲ ಆ ಸ್ವರ್ಗ ನರಕ ಮೃತ್ಯ ಪಾತಾಳ ತುಂಬಿದುಳುಕಿದೆ ಹವದ.
ನೀ ಹವಾದು ನಿನ್ನ ನಾಮವ ಹವದ ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವ ಹವದು ನೀ ಹವಾದು ನಿನ್ನ ನಾಮವ ಹವದ. ಆ ಆಗ
ಆ ಸಂಭವದ ಸೊಂಬನ ನಾಮವೇ ಹವದ, ಯೋ ನೀ ಹವದ ನಿನ್ನ ನಾಮವೇ ಹವದ,
ಹೌದಪ್ಪ.
ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದ.
ನೀ ಹವಾದು ನಿಲ್ಲ ನಾಮವ ಆ ನಾ ಹವಾದು ನನ್ನ ನಾಮವ ಹವದ ನಿಲ್ಲ ನಂಬಿದ ಭಕ್ತರಿಗೆ ಪ್ರೇಮವ ಹವದು ನೀ ಹವಾದು ನಿಲ್ಲ ನಾಮವ ಹವದ.
ಆ ಕಣ್ಣಿಗೆ ಕಾಣದ ಅವನು ಪರಬ್ರಹ್ಮ ಹವದ.
ಏನಾಯ್ತಪ್ಪ? ಹೌದು, ಗಿಡಗಿಡದ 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 ಗಿಡಗಿಡ ಗಿಡಗಿಡ. ಹಾ
ಹೌದು, ಹುಡುಗ ಹುಡುಗ ಹೆಂಗ್ ಮಾಡ್ತಾನ ನೋಡಿ ಕೆಲಸ.
ಮಾಡ್ತಾನ ಮಾಡ್ತಾನ. ಹಾ ನಡಿಲಿ
ಇವಂಗ ಒಂದೇಟ ದಾಟ್ಯಾರ ಹೋಗತ್ತಂಗಿನಿ ಹೋಗುವಾಗ.
ನಡಿಲಿ.
ಆ ಕಣ್ಣಿಗೆ ಕಾಣದ ಅವನು ಪರಬ್ರಹ್ಮ ಹವದ.
ಹವಾದ
ಆ ಭಕ್ತವ ಛಲನೇನ ಗುರುವೇ ಮೋಡಧಯ ನಿಧಿ ಹವಾದ.
ಹ ಹವ ಹವಾದ.
ಆ ವೇಷ ಕೊಡದ ನೀಲ ಕಂಡರ ಹವಾದ.
ನೀ ಹವಾದು ನಿಲ್ಲ ನಾಮವ ಹವಾದ ನೀ ಹವಾದು ನಿಲ್ಲ ನಾಮವ ಹವಾದ ನಿಲ್ಲ ನಂಬಿದ ಭಕ್ತರಿಗೆ ಪ್ರೇಮವ ಹವಾದು ನೀ ಹವಾದು ನಿಲ್ಲ ನಾಮವ ಹವಾದ.
ಆ ಅನ್ನೋರೇನೋದಕ್ಕಿಂತ ಅವನ ಸೊನ್ನವ ಹವದ.
ಏನಾಯ್ತಪ್ಪ? ಹೌದಾ? ಗಿಡಗಿಡದ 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 ದಾ ದಾ ದಾ. ಹಾ ನಡಿಲಿ, ಒಳಗ್ ಖೋಲೆ ಸೇರ್ಲಿ ಖೋಲೆ.
ಅಟ್ ನೋಡ್ರಿ ಹೆಂಗ ಹೋಗ್ತಾನೆ, ಹೆಂಗ ಅಡ್ಯಾಡ್ತಾನ. ಇಲ್ಲ, ಹುಡುಗನ ಬರ್ತಾನ ಹಂಗೈತಿ ಕಂಬಗಿ ಹುಡುಗನ.
ಆ ನಡಿಲಿ ತಮ್ಮ.
ಆ ಅನ್ನೋರೇನೋದಕ್ಕಿಂತ ಅವನ ಸಣ್ಣವ ಹವದ.
ಹಾ ಹೌದಿಲ್ಲ. ಹವಾದ.
ಅಲ್ಲ, ಆ ಮಾಮೇರುಣಕ್ಕಿಂತ ಅವನ ದೊಡ್ಡವ ಹವದ.
ಹೌದಪ್ಪ. ಹವಾದ.
ಆ ಸಣ್ಣವ ದೊಡ್ಡವ ಎರಡು ಅನ್ನದ ನಿರಾಕಾರ ಹವದ.
ನೀ ಹವಾದು ನಿಲ್ಲ ನಾಮವ ಆ ನೀ ಹವಾದು ನಿಲ್ಲ ನಾಮವ ಹವಾದ ನಿಲ್ಲ ನಂಬಿದ ಭಕ್ತರಿಗೆ ಪ್ರೇಮವ ಹವದು ನೀ ಹವಾದು ನಿಲ್ಲ ನಾಮವ ಹವದು. ಆ
ಆ ಸಂಭವದ ಸಂಬನ ನಾಮವೇ ಹವದ. ಬರ ಕಡ್ಯ ಯೋ ನೀ ಹವದ ನಿನ್ನ ಪ್ರೇಮವೇ ಹವದ.
ಹೌದಪ್ಪ,
ನೋಡ್ರಿ ಗೌಡ್ರ ಹೆಂಗ ಮಾಡ್ತತಿ ಹುಡುಗ, ಸಣ್ಣ ಹುಡುಗ.
ಹೌದಲ್ಲ?
ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದ.
ನೀ ಹವಾದು ನಿಲ್ಲ ನಾಮವ ಆ ಸಾಂಬ ಹವಾದು ಸಾಂಬನ ನಾಮವ ಹವಾದ ನಿಲ್ಲ ನಂಬಿದ ಭಕ್ತರಿಗೆ ಪ್ರೇಮವ ಹವಾದು ನೀ ಹವಾದು ನಿಲ್ಲ ನಾಮವ ಹವಾದು. ಆ
ಆ ಕಂಬಾಗಿ ಊರಲ್ಲೇ ಆ ತಾಂಬದ ಗ್ರಾಮದಲ್ಲಿ ಅವನು ಧಾವಲ ಮಲಿಕ ಹವದ.
ಏನಾಯ್ತಪ್ಪ? ಹೌದಾ? ಹೌದು.
ಆ ತಾಂಬದ ಗ್ರಾಮದಲ್ಲಿ ಇವನು ಧಾವಲ ಮಲಿಕ ಹವದ.
ಏನಾಯ್ತು? ಹವಾದ.
ಆ ಅವನ ನಾಮವ ನನಗ ತಂದೆ ಅಮೃತ ಹವದ.
ಹೌದಪ್ಪ, ಹವಾದ.
ಆ ಕಂದ ಸೋರೇಶನ ಹಡಕೆ
ಗೆಳೆದು ಹವದು ನೀ ಹವದು ನಿಲ್ಲ ನಾಮವ ಹವ ಆ ನೀ ಹವದು ನಿಲ್ಲ ನಾಮವ ಹವದು ನಿಲ್ಲ ನಂಬಿದ ಭಕ್ತರಿಗೆ ಪ್ರೇಮದ ಹವದು ನೀ ಹವದು ನಿಲ್ಲ ನಾಮವ ಹವದು. ಆ
ಆ ಸಂಭವದ ಸಂಬನ ನಾಮವೇ ಹವದ. ಆ ಆ ನೀ ಹೌದು ನಿನ್ನ ಪ್ರೇಮವೇ ಹವದ.
ಸಾಯ್ತಾನ
ಹಾಡ ಹಾಡಿದ್ರೆ ಹೆಂಗಾಗಬೇಕು ಗೌಡ್ರ? ಗುಬ್ಬಿ ಮಕ್ಕಳಿಗೆ ಒಣಕಿ ಹತ್ತಿರಬಾರ್ದು, ಗುಬ್ಬಿ ಹೋದ್ರದು ಬಿಟ್ಟಿರಬಾರ್ದು.
ಹಿಂಗ ಒಮ್ಮೆ ಒಮ್ಮೆ ಮಾರಿ.
ಆ ನೀ ಹೌದ ನಿನ್ನ ನಾಮವೇ ಹವದ, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದ.
ಏ ಹವದು ನಾಮ ಹವ ಆ ಸಾಂಬ ಹವದು ಸಾಂಬನ ನಾಮ ಹವದು ನಿನ್ನ ನಂಬಿದ ಭಕ್ತರಿಗೆ ಪ್ರೇಮ ಹವದು ನೀ ಹವದು ನಿನ್ನ ನಾಮ ಹವದು.
ನಾಮವೇ ಹವಾದ, ನಾಮವೇ ಹವಾದ,
ಆ
ಆ ಅತನೆಯ ಗ್ರಾಮದಲ್ಲೇ ಅವನ ಶಿವಯೋಗಿ ಹವದ.
ಏನಾಯ್ತಪ್ಪ?
ಆ ಅತನೆಯ ಊರಲ್ಲೇ ಅವನ ಶಿವಯೋಗಿ ಹವದ.
ಯೋಗ ಹವಾದ,
ಆ ಅವನ ನಾಮ ನನಗ ತೊಂದು ಅಮೃತ ಹವದ.
ಅಮೃತ ಹವಾದ,
ಆ ಕಂದ ಮುರಳೀಧರನಗ ಸಾರಥಿ ಹವದ.
ಸಾಂಬ ಹವದು ಸಾಂಬನ ನಾಮವ ಹವದ ನೆಲ್ಲ ನಂಬಿದ ಭಕ್ತರಿಗೆ ಪ್ರೇಮ ಹವದು ನೀ ಹವದು ನಿಲ್ಲ ನಾಮ ಹವದು.
ನಾಮವೇ.
ಆ
ಇಲ್ಲಿ ಏನ್ ಹೇಳ್ತಾರ ಕವಿಗಳು?
ಹಾ ಹಾ ಏನಂತಾರಪ್ಪ?
ಸಂಬ ಹವದೋ ಸಂಬನ ನಾಮ ಹವದೋ.
ಹೌದು ಹೌದು.
ಇಲ್ಲಿ ಜ್ಞಾನಿಗಳು ಒಂದು ಮಾತು ಕೇಳ್ತಾರ ಮಾಸ್ತರ. ಹಾ ಹಾ ಏನ್ ಹೇಳ್ತಾರ?
ಹಾ ಏನಂತಾರ ಮತ್ತ?
ನೀ ಹವದೋ ನಿನ್ನ ನಾಮವ ಹವದೋ ನಿನ್ನ ನಂಬಿದ ಭಕ್ತರಿಗೆ ಅಂತ ಹೇಳ್ಯಾರಿ ಗೌಡ್ರ.
ಹೌದು ಹೌದು.
ಬಹಳ ವಿಚಾರ ಮಾಡುವಂತ ಮಾತದ.
ಹಾ ನೆಂಬ್ರ ನಾಲ್ಕು ದಿನ.
ಅಂದ್ರ ನೀ ಹವದೋ, ಇವ್ರೇನ್ ಕೇಳ್ತಾರ ಗೊತ್ತೇನ್ರಿ? ಬಂದು ಉಲ್ಟಾ, ಏ ನಿಮ್ಮ ಅಪ್ಪಗ ರೂಪ ಇಲ್ಲ, ನಾಮ ಇಲ್ಲ, ಅಂಕಿತ ಇಲ್ಲ, ಹೆಸರು ಇಲ್ಲ, ಕೈ ಇಲ್ಲ, ಕಾಲು ಇಲ್ಲ, ನಿಮ್ಮ ಅಪ್ಪಗೆ ಏನೇನೋ ಬಣ್ಣ ಇಲ್ಲ ಅಂತ ನೀ ಹೇಳ್ತಿ.
ಹಾ ಏನ್ ಕೇಳ್ತಾರಪ್ಪ? ಹಾ ಹಾ ಹೌದು ಹೌದು.
ಮತ್ತ ನೀ ಹೌದೋ ನಿನ್ನ ನಾಮವ ಹೌದೋ ಅಂತ ಹೇಳವನು ನೀನ.
ಹಾ ಹಾ
ಏನ ನಿನ್ನ ಮಣಮುಖ ಹಾವಿನ ಗತಿ ಎರಡು ನಾಲಿಗೆದವನಂತ ಮುಂದಿನ ಸ್ಟೇಜ್ನ್ಯಾಗ ಪೂಜ್ತಾರ ಅವ್ರು.
ಹಾ ಪುಸ್ತಕ ಅದಕ್ಕೆ ಕೂತಾರ ಮುಂದ.
ಇಲ್ಲಿ ಹೆಂಗೈತಿ ಹೇಳ್ತಾನೆ ಕೇಳು, ಮಾತಿಂದ ತಾತ್ಪರ್ಯ ಅದ ಮಾಸ್ತರ.
ಹೌದು, ಹೆಂಗ್ರಪ್ಪ?
ನೀ ಹವದೋ ನಿನ್ನ ನಾಮವ ಹವದೋ ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವ ಹವದೋ ಅಂತ ಹೇಳ್ತಾರ ಜ್ಞಾನಿಗಳು.
ಹೌದು ಹೌದು. ಹಾ ಹಾ
ಯಾವ ಅವನ ಮ್ಯಾಲ ನಿಗಾ ಇಡ್ತಾನೆ, ಯಾವ ಭಕ್ತಿ ಮಾಡ್ತಾನೆ, ಯಾವ ಅವನ ಮ್ಯಾಲ ಒಂದು ಭಕ್ತಿದಿಂದ ಯಾವ ದುಡ್ಕೋತಾನಲ್ಲ ಅವಾಗ ದೇವರ ಕೊಟ್ಟೆ ಕೊಡ್ತಾನ ಅಂತ ಜ್ಞಾನಿಗಳು ಹೇಳ್ತಾರ.
ಅವಂಗ
ಹೌದು ಹೌದು.
ಅದಕ್ಕಾಗಿ ನೋಡು ಮಾಸ್ತರ, ಯಾವ ನಮ್ಮ ವಿಶ್ವಗುರು ಬಸವಣ್ಣವರು ಮಾತ ಒಂದು ಮಾತು ಹೇಳ್ತಾರ.
ಹಾ ಹಾ.
ಏನಂತ ಹೇಳ್ತಾರ ತಮ್ಮ?
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಾಕಿಯದ ಸಿಲಾಕಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದ ಅಹುದ ಅನ್ನಬೇಕು.
ನುಡಿಯಬೇಕು. ಹೌದಲ್ಲ ತಮ್ಮ? ಹೌದ.
ಇದೇ ಅಂತರಂಗದ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ ಜ್ಞಾನಿಗಳು.
ಹ. ಹೌದು ಹೌದಲ್ಲ ತಮ್ಮ ಮಾತ.
ಅದಕ್ಕಾಗಿ ನೋಡ ಮಾಸ್ತರ, ಇಲ್ಲಿ ಹೆಂಗೈತೆ ಅಂದ್ರೆ ನೋಡು, ದೇವರಂದ್ರ ಬಹಳ ದೊಡ್ಡ ಅವದಾನ.
ಹ. ಹೆಂಗಪ್ಪ? ಹೌದಲ್ಲ.
ಈ ಜಗತ್ತದೊಳಗ ದೇವರದಾನ ಅಂತೇಳಿ ಕೇರಿನ ಮಾಸ್ತರ, ರಾತ್ರಿ ಹಗಲ ಚಲನ ಮಲನ ಕಾಲ ಕಾಲಕ್ಕ ಮಳಿ ಆಗ್ತದ, ಕಾಲ ಕಾಲಕ್ಕ ಬೆಳಿ ಬರ್ತದ ಯಾಕಂದ್ರೆ ಇದು ಎಲ್ಲ ಆಗು ಹಂತದ ಜಗತ್ತದೊಳಗ ಒಂದು ಅಣುರಣು ಒಳಗ ಏನು ಉತ್ಪತ್ತಿ ಆಗ್ತದಲ್ಲ, ಎಲ್ಲ ಹುಡ್ತಕ್ಕಂಥದ್ದು ನಮ್ಮ ಅಪ್ಪಣದಿಂದ ಉದ್ಭವ ಆಗ್ತದ.
ಹೌದಲ್ಲ. ಪರಮಾತ್ಮದಿಂದ. ಹ. ಹೌದು ಹೌದು.
ಅದಕ್ಕಾಗಿ ಇದು ಅಲ್ಲಾರ್ದ ಒಂದು ಜ್ಞಾನಿಗಳ ಒಂದು ಮಾತು ಹೇಳ್ತಾರ, ಸಗುಣ ನಿರ್ಗುಣ ಹೌದು.
ಏನಂತ ಹೇಳ್ತಾರ ತಮ್ಮ? ಹೌದಲ್ಲ.
ಸಗುಣ ಮತ್ತು ನಿರ್ಗುಣ ಅಂದ್ರೆ ಯಾವ್ದ್ರಿ?
ಯಾವುದು?
ಸಗುಣ ಅಂದ್ರೆ ಏನು? ಕಣ್ಣಿಗೆ ಕಾಣುವಂತ ವಸ್ತುಗೂ ಸಗುಣ ಅಂತ ಹೇಳ್ತಾರ.
ಹೌದ.
ಈ ಕಣ್ಣಿಗೆ ಏನು ಕಾಣ್ತದಲ್ರಿ, ಮಾನವ ಮನುಷ್ಯರಾಗ್ಲಿ, ಒಂದು ಗಿಡ ಆಗಲಿ, ಒಂದು ಭೂಮಿ ಆಗಲಿ, ಒಂದು ಆಕಾಶ ಆಗಲಿ,
ಹಾ ಹಾ. ಹೌದ.
ದಾವಲ್ ಮಲ್ಕಿನ ಕಮಿಟಿ.
ಯಾವ ನಮ್ಮ ಧಾವಲ ಮಲಿಕ ಮುತ್ಯನ ಕಮಿಟಿಯವರು ಭಾರಿ ಅತಿ ಉತ್ತಮ ರೀತಿಯಿಂದ ಕಾರ್ಯಕ್ರಮ ನಡೆದಂತ ತಿಳ್ಕೊಂಡು ಅವರ ಕಮಿಟಿಯವರು ಹೋದ ವರ್ಷ ಆದ್ರೂ ಒಂದು ಮಾತು ಹೇಳ್ಯಾರ.
ಹಾ. ಹೌದಪ್ಪ. ಏನಂತ ತಮ್ಮ?
ಏನ್ ಹೇಳ್ಯಾರ? ಏ ಸುರೇಶ, ಪೈಲೆ ಪ್ರಥಮದಾಗ ನಿಮ್ಮ ತಾಯಿ ಅವರ ಕಾರ್ಯಕ್ರಮ ಮಾಡ್ತಿದ್ರು ಹಣಮವ್ವ ಕಂಬಾಗಿ ಅಂತೇಳಿ.
ಹಾ. ಹೌದ.
ಈಗ ಎಲ್ಲಾ ಜಗತ್ತದೊಳಗ ಗಂಡ ಮ್ಯಾಳು ಆಗ್ಯಾವ, ಹೆಣ್ಣು ಮ್ಯಾಳು ಆಗ್ಯಾವ.
ಹಾ.
ಅದಕ್ಕಾಗಿ ನಿನ್ನ ಕಾರ್ಯಕ್ರಮ ನಮ್ಮ ಗ್ರಾಮಸ್ಥರಿಗೆ ಬಹಳ ಏನಾಗ್ಯದ ಅಂದ್ರ ಖುಷಿ ಆಗ್ಯದ, ಬಹಳ ಹೌಸಿ ಆಗ್ಯದ, ಮನಸ್ಸಿಗೆ ಆನಂದ ಆಗ್ಯದ.
ಮನುಷ್ಯಗೆ ಆನಂದ ಆಗೈತಿ,
ಪ್ರತಿ ವರ್ಷ ನಿನ್ನ ಜೀವಿರುತನ ನೀನ ಬರ್ಬೇಕಂತ ಹೇಳಿಕಿರಿಂದ ನನಗೆ ಹೇಳ್ಯಾರ ಅವರು.
ದಾವಲ್ ಮಲಿಕಿನ ಸೇವಾ ಮಾಡ್ಬೇಕು ನೀ.
ಎಲ್ಲಿ ಎಲ್ಲಿ ಇಲ್ಲಿ ಸ್ಟೇಜ್ ಮೇಲೆ ಹೇಳಿಲ್ಲ, ಯಾವ ನನ್ನ ಮುತ್ಯನ ಸ್ಥಾನದಾಗ ಕೂತು ಹೇಳ್ಯಾರ ಕಮಿಟಿಯವರು.
ದರ್ಗದಾಗ ಹೇಳ್ಯಾರಲೆ.
ಅದಕ್ಕಾಗಿ ಅವರು ಫೋನ್ ಹಚ್ಚಿದ್ರು.